ಆತ್ಮೀಯ ನನ್ನ ರೈತ ಬಾಂಧವರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಾಗ ನಾವು ಗೊಂಜಾಳಕ್ಕೆ ಸುಳಿ ಸಾಯತೈತಿ, ಅದಕ್ಕೆ ಕಾರಣ ಏನು, ಯಾವ ಔಷಧಿ ಹೊಡೆದ್ರೆ ನಿಯಂತ್ರಣ ಆಕೈತಿ ಅಂತೇಳಿ ಈ ವಿಡಿಯೋದಾಗ ತಿಳ್ಕೊ. ಯಾವ ರೀತಿ ಸುಳಿ ಸಾಯತೈತಿ ಗೊಂಜಾಳ ಅಂದ್ರೆ ಇಲ್ಲಿ ನೋಡಬಹುದು. ಈ ರೀತಿ ಗೊಂಜಾಳ ಸುಳಿ ಸಾಯ ಈ ರೀತಿ ಒಳಗೆ ಕೀಡಿಗಳದಾವ. ಕೀಡಿಗಳು ಇರುವುದರಿಂದ ಮುಂದೆ ಗೊಂಜಾಳ ಬೆಳೆಯೋದನ್ನ ತಿಂದು ಮೇಯ್ತಿರ್ತಾವೆ. ಇಲ್ಲಿ ನೋಡ್ರಿ, ಈ ರೀತಿ ಕೀಡಿಗಳು. ಇಲ್ಲಿ ಈ ರೀತಿಗಳು ಈ ರೀತಿ ಕೀಡಿಗಳು ಇರುವುದರಿಂದ ಈ ಗೊಂಜಾಳನ್ನೆಲ್ಲ ಮುಂದೆ ಬರೋ ಎಳಿ ದಂಟ ಎಲ್ಲ ತಿಂದ ಮೇಯ್ತಿರ್ತಾವೆ. ಈಗ ಒಂದು ಏಳೆಂಟು ವರ್ಷದಿಂದ ನಾವು ನೋಡ್ರ ರೈತರು ಬಂದವ್ರಿಗೆ ನೋಡ್ರ ಯಾವ ಗೋವಿನ ಜೋಳಕ್ಕೆ ಯಾವುದೇ ರೀತಿ ಔಷಧಿಯನ್ನು ಸಿಂಪಡಣೆ ಮಾಡ್ತಿದ್ದಿಲ್ಲ. ಈಗ ಭೂಮಿಯಾಗ ಭೂಮಿಯಲ್ಲಿರುವ ಫಲವತ್ತತೆಯೂ ಕಮ್ಮಿ ಆಗತ್ತಿ. ಅದಕ್ಕೆ ಫಲವತ್ತತೆ ಕಮ್ಮಿ ಆಗೋದ್ರಿಂದ ಏನಾಗತ್ತಿ, ಭೂಮಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗತ್ತೆ. ಅದರಿಂದ ಯಾವುದೋ ಒಂದು ಹೊಸ ರೋಗ ಬಂದರೂ ಕಂಟ್ರೋಲ್ ಮಾಡುವಂಥ ತಾಕತ್ತು ಭೂಮಿಯಾಗಿಲ್ಲ. ಅದ್ರ ಸಂಬಂಧ ಈ ರೀತಿ ಆಗತ್ತಿ. ಇದಕ್ಕೆ ಈಗ ಸದ್ ನಾವು ಯಾವ ಔಷಧಿ ಹೊಡ್ಯಾತದ ಅಂತೇಳಿ ಹೇಳ್ತೀನಿ ನೋಡಿ. ಇಲ್ಲೆಲ್ಲ ಈ ರೀತಿ ಕೀಡಿ ಕೀಡಿ ಅದಾವ. ಹ್ಞೂ ನೋಡಿ, ಕೀಡಿ ಯಾವ ರೀತಿ ಹೊರಗೆ ಬರತ್ತಿ. ಈ ಪ್ರತಿಯೊಂದು ಗೊಂಜಾಳದೊಳಗೆ ಕೀಡಿದವು. ಹ್ಞೂ ಈಗ ಸದ್ ನಾವು ಇದಕ್ಕೆ ಔಷಧಿ ಹೊಡೆಯೋದು ಕೋರಜನ್. ಇಲ್ಲಿ ಐತಿ ಡಬ್ಬಿ ಐತಿ, ತೋರಿಸ್ತೀನಿ. ಈ ಔಷಧಿ ಹೊಡ್ಯತ್ತದ ರೈತ ಬಂದವ್ರಿ ಕೋರೋಜನ್. ಇದು ಪಂಪ್ ನಮ್ದ ಹದಿನಾರು ಲೀಟ್ರ್ ಪಂಪ್. ಇಲ್ಲಿ ನಂಬರ್ ಕಾಣತ್ತೆ, ಹದಿನಾರು ಲೀಟ್ರ್ ಪಂಪ್ ಐತಿ. ಹದಿನಾರು ಲೀಟ್ರ್ ಪಂಪ್ ಐತಿ ಅಂದ್ರೆ ಒಂದು ಪಂಪಿನ ಪಂಪಿಗೆ ಐದು ಮಿಲಿ ಹಾಕೋದು. ಇದ್ರ ಜೊತೆ ನೀವು ಮತ್ತೊಂದು ಟಾನಿಕ್ ಕುಡ್ಸೋದ್ರ ನಡೀತಿ. ಹತ್ತೊಂಬತ್ತು ಹತ್ತೊಂಬತ್ತು ಅಂತೇಳಿ ಒಂದು ಗೊಬ್ಬರ ಬರ್ತೈತಿ, ಅದನ್ನೂ ಅಂತ ಹಾಕೊಂಡ್ರೆ ಕಾಮ್ ಆಕತಿ.
ನಾಲ್ಕರಿಂದ ಐದು ಹಾಕೊಂಡ್ರೆ ನಡೀತೈತಿ. ನಾ ಇದಕ್ಕೆ ಐದು ಹಾಕೊಂಡೀನಿ. ಪಂಪ್ ಸಣ್ಣದೈತಿ, ಹದ್ ಹದಿನಾರು ಲೀಟ್ರ್ ಪಂಪ್ ಐತಿ. ಅದ್ರ ಸಂಬಂಧ ಇಷ್ಟು ಹಾಕಿ ಹೊಡ್ಯಾತೀನಿ. ಈ ರೀತಿ ಗೊಂಜಾಳ ಐತಿ. ಪ್ರತಿ ಇಲ್ಲಂದ್ರೆ ಒಂದು ಹತ್ತು ದಂಟಿನ್ಯಾಗ ಇಲ್ಲಂದ್ರೆ ಒಂದು ಮೂರು ದಂಟು ಈಗ ಸದ್ಯಕ್ಕೆ ಕೀಡಿ ಮೇದಾವು. ಆದಷ್ಟು ಬೇಗ ನಿಮ್ಮಲ್ಲಿ ಹೋಗಿ ನೋಡಿರಿ, ಕೀಡಿ ಆಗಿದಂದ್ರೆ ಹೊಡ್ರಿ. ನೋಡಿ ಯಾವ ರೀತಿ ಇದನ್ನ ಐತಿ ಅಂತೇಳಿ. ಇದೇ ರೀತಿ ಸಂಬಂಧಿಸಿದ ರೈತರಿಗೆ ಸಂಬಂಧಿಸಿದ ವಿಡಿಯೋದಾಗ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.